ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು, ನಮ್ಮೂರ ಸಂತೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ. ನಮ್ಮ ಮನೆಯಿಂದ ಊರ ಸಂತೆಗೆ ಹೋಗಲು ಹೆಚ್ಚು ಕಡಿಮೆ ಆರು ಕಿಲೋಮೀಟರ್. ಆರು ಕಿಲೋಮೀಟರ್ ತಲುಪಿದರೆ ಸಿಗುವುದೇ ನಮ್ಮ ಪೇಟೆಯ ಮಂಚಕಲ್ ಸಂತೆ. ಮುಂಚೆ ನಂಬಲಾಗದ ಬೆಲೆಗೆ ವಸ್ತುಗಳು ಸಿಗುತ್ತಿತ್ತಂತೆ ಎನ್ನುವುದನ್ನು ಊರ ಹಿರಿಯರು ಹೇಳಿದ್ದನ್ನು ಕೇಳಿದೆ. ಒಂದು ರೂಪಾಯಿಗೆ, ಐವತ್ತು ಪೈಸೆಗೆ, ನಾಲ್ಕಾಣೆಗೆ ರಾಶಿ ತರಕಾರಿ, ಮೀನು, ಅಕ್ಕಿ ಸಿಗುವುದನ್ನು ಕೇಳಿದ್ದೆ. ಆದರೆ ಇವತ್ತು ಅದರ ಹತ್ತು ಪಟ್ಟು ಕೊಟ್ಟರೂ ನಮ್ಮ ಚೀಲ ತುಂಬಲ್ಲ. ನಮ್ಮೂರ ಸಂತೆಯ ವಿಚಾರ ಕೆರೆಯುತ್ತಾ ಹೋದಾಗ ಹತ್ತು ಹಲವಾರು ವಿಷಯ ತಿಳಿದು ಬರುತ್ತದೆ. ಇಲ್ಲಿ ಗುರುವಾರದಂದು ಸಂತೆ ನಡೆಯುತ್ತದೆ. ಇದು ಸುತ್ತಮುತ್ತಲಿನ ನೆರೆಹೊರೆ ಗ್ರಾಮಸ್ಥರನ್ನು ಒಟ್ಟಿಗೆ ಸೇರಿಸುವ ಜಾಗವಾಗಿದೆ. ಸಂತೆ ಎಂದರೆ ವಾರಕ್ಕೊಮ್ಮೆ ನಡೆಯುವ ಮಾರುಕಟ್ಟೆ ಎಂದರ್ಥ. ನಮ್ಮ ಈ ಮಂಚಕಲ್ ಪೇಟೆಯಲ್ಲಿ ಮುಂಚೆ ಪಂಚಾಯತ್ನ ಬಲಬದಿ ಸಮೀಪವೇ ಸಂತೆ ನಡೆಯುತ್ತಿತ್ತು. ಸ್ಥಳ ಸಾಕಷ್ಟು ಇಕ್ಕಟ್ಟಿನಿಂದ ಕೂಡಿತ್ತು. ಪ್ರವೇಶ ದ್ವಾರ ಸಮೀಪಿಸುತ್ತಿದ್ದಂತೆ ಒಂದು ಸೈಡ್ಗೆ ಚಿಕನ್ ಮಟನ್ ಸ್ಟಾಲ್ ಆದರೆ ಮತ್ತೊಂದೆಡೆ ಮೀನಿನ ಮಾರುಕಟ್ಟೆ. ವೆಜ್ ಪ್ರಿಯರಿಗೆ ಅದರ ಸುವಾಸನೆ ಮೂಗಿಗೆ ಬಡಿದು ಸಾಧಾರಣವಾಗಿ ಈ ಸಂತೆಯ ವಿಚಾರದಿಂದ ಸ್ವಲ್ಪ ದೂರನೇ ಇರುತ್ತಿದ್ದರು. ಹತ್ತಿರದ ಅಂಗಡಿಯಲ್ಲಿ ತಮ್ಮ ಸಾಮಗ್ರಿಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಇದೀಗ ಸ್ಥಳ ಬದಲಾಗಿ ಸಾರ್ವಜನಿಕ ಗಣೇಶೋತ್ಸವದ ಬಳಿ ನಡೆಯುತ್ತಿದೆ. ಸಂತೆ ವಸ್ತು ಕೊಂಡುಕೊಳ್ಳುವ ಜಾಗವಾದರೂ ಇಲ್ಲಿ ಉತ್ತಮವಾದ ಸಂಬಂಧ ಉಸಿರಾಡುತ್ತಿದೆ. ಅಕ್ಕಪಕ್ಕದ ಜನ ಸಂಧಿಸಲಾಗದ ಸ್ಥಿತಿಯಲ್ಲಿದ್ದಾಗ ಸಂತೆ ದಿನ ಸಿಗ್ತೀನಿ ಬಿಡು ಎಂದು ಹೇಳುವ ಕಾಲವೊಂದಿತ್ತು. ಮುಂಚೆ ಊರ ಸಂತೆಗೆ ಹೋಗಲು ಒಂದೇ ಬಸ್ ಇತ್ತು. ಅದರ ಹೆಸರು ಕೃಪಾ. ಶ್ರೀ ಮಂಜುನಾಥ್ ಮೋಟಾರ್ ಸರ್ವಿಸ್ಗೆ ಸೇರಿದಂಥ ಬಸ್. ನಮ್ಮೂರ ಹಿರಿಯರು ಹೆಸರು ಹೇಳಲಾಗದೆ ಕೆಂಪು ಬಸ್ ಅನ್ನುತ್ತಿದ್ದರು. ಗುರುತಿಸಲು ತುಂಬ ಸುಲಭವಾಗುತ್ತಿತ್ತು. ಆ ಕಾಲದಲ್ಲಿ ನಮ್ಮೂರ ಮಣ್ಣಿನ ಕಷ್ಟಕರ ರೋಡಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಶ್ರೀ ಮಂಜುನಾಥ್ ಮೋಟಾರ್ ಸರ್ವಿಸ್ ಸಂಸ್ಥೆಗೆ ನಮ್ಮೂರ ಮಂದಿ ಈಗಲೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ ಹಾಗೂ ಆಡಿ ಹೊಗಳ್ತಾನೂ ಇದ್ದಾರೆ. ಆದರೀಗ ಎಲ್ಲರ ಮನೆಯಲ್ಲೂ ಬೈಕ್, ಕಾರ್ಗಳಿವೆ. ದೂರದ ಪೇಟೆ ಹತ್ತಿರವಾಗಿದೆ, ಹತ್ತಿರದ ಪೇಟೆಗೆ ಜನ ದೂರವಾಗ್ತಾ ಇದ್ದಾರೆ. ಕಾರಣ ದೊಡ್ಡ ಪೇಟೆಗಳಲ್ಲಿ ಎಲ್ಲ ತರಹದ ವಸ್ತುಗಳು ಸಿಗುತ್ತೆ ಎನ್ನುವ ಭಾವನೆ. ನಗರದಲ್ಲಿ ಹುಟ್ಟಿ ಬೆಳೆದ ಮಕ್ಕಳಿಗೆ ಸಂತೆಯನ್ನು ಇನ್ನು ಕೇವಲ ಸಿನಿಮಾದಲ್ಲಿ ನೋಡಬೇಕಾದ ಪರಿಸ್ಥಿತಿ ಬರಬಹುದು. ಯಾಕಂದರೆ ಅವರು ಕೊಂಡುಕೊಳ್ಳುವ ವಸ್ತುಗಳಿಗೆ ಮಾಲ್ಗಳು ಈಗಾಗಲೇ ಲಗ್ಗೆ ಇಟ್ಟಿವೆ. ಆದರೆ ನಮ್ಮಂಥ ಹಳ್ಳಿ ಪಟ್ಟಣದಲ್ಲಿ ಈಗಲೂ ವಾರಕ್ಕೊಮ್ಮೆ ಸಂತೆ ನಡೆಯುತ್ತಿದ್ದು, ಮೊದಲಿನ ಘನತೆ ಇಲ್ಲದಿದ್ದರೂ ನಡೆಯುತ್ತಾ ಇದೆ ಎನ್ನುವ ಖುಷಿ ನಮಗೆ. ನಮ್ಮೂರ ಸಂತೆಯಲ್ಲಿ ಸ್ಥಳ ಇಕ್ಕಟ್ಟಾದರೂ ಜನರು ಅಚ್ಚುಕಟ್ಟಾಗಿ ಸ್ಪಂದಿಸುತ್ತಿದ್ದಾರೆ. ಆದರೆ ಸಂತೆಗೆ ಬಂದು ಹೋಗುವವರಿಗೆ ವಾಹನದ ತೊಂದರೆ ಸ್ವಲ್ಪ ಮಟ್ಟಿಗಿದೆ. ಬೈಕ್ ಸವಾರರು ವಾಹನ ನಿಲ್ಲಿಸಲು ಸಾಕಷ್ಟು ಸ್ಥಳವಿಲ್ಲ. ಸಂತೆ ಜಾಗ ಕೊಂಚ ತಗ್ಗಿನಿಂದ ಕೂಡಿದ್ದು, ಮಳೆ ಬಂದಾಗ ಮೇಲಿನ ಪ್ರದೇಶದ ನೀರು ಈ ಭಾಗದಲ್ಲಿ ಹರಿಯುತ್ತದೆ. ಇದರಿಂದ ವ್ಯಾಪಾರಸ್ಥರು, ಜನಸಾಮಾನ್ಯರು ಕೆಸರಲ್ಲಿ ತಮ್ಮ ವಸ್ತು ಕೊಂಡುಕೊಳ್ಳುವುದರಲ್ಲಿ, ಮಾರಾಟ ಮಾಡುವುದರಲ್ಲಿ ಮಗ್ನರಾಗಬೇಕಾದ ಪರಿಸ್ಥಿತಿ ಬರುತ್ತದೆ. ಕುಡಿಯುವ ನೀರು ಹಾಗೂ ಶೌಚಾಲಯದ ವ್ಯವಸ್ಥೆ ಹತ್ತಿರದ ಜಾಗದಲ್ಲೇ ಮಾಡಿದ್ದರೆ ಉತ್ತಮವೇನೋ ಎನ್ನುವ ಅತಿಯಾಸೆ ನನ್ನದು. ಇದರ ಬಗ್ಗೆ ಯಾರೂ ಚಿಂತೆ ಮಾಡುತ್ತಿಲ್ಲವಲ್ಲ ಎನ್ನುವ ಕೊರಗು ಇನ್ನೊಂದೆಡೆ.
ಕೊನೆಯದಾಗಿ ಒಂದು ಮಾತು, ಒಂದೇ ಪದದ ಬಳಕೆ ಭಿನ್ನ ಭಿನ್ನ ರೂಪ ಪಡೆದುಕೊಳ್ಳುತ್ತಿದೆ. ಗುರು ಎನ್ನುವ ಪದ ಇಂದಿನ ಕಾಲೇಜುಗಳಲ್ಲಿ ಏನ್ ಗುರು ಅಂತ ಆಗಿದೆ. ಅದೇ ರೀತಿ ಸಂತೆ ಎನ್ನುವ ಪದ ಮುಂಚೆ ಸಂತೆ ಇತ್ತಂತೆ ಎನ್ನುವಂತಾಗದ್ರಲ್ಲಿ. ನಮಸ್ಕಾರ.